ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿಯಲ್ಲಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಹಲವು ಮಂದಿ ಮೃತಪಟ್ಟಿದ್ದಾರೆ. ಪ್ರತಿಪಕ್ಷ ನಾಯಕ R. Ashok ಸ್ಥಳಕ್ಕೆ ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ಹೆಚ್ಚಿನ ನೆರವು ಒದಗಿಸಲು ಒತ್ತಾಯಿಸಿದರು. ರಸ್ತೆ ಸುರಕ್ಷತೆಗಾಗಿ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಅವರು ಮನವಿಯನ್ನ ಮಾಡಿದರು. ಸ್ಥಳೀಯರು ಹಂಪ್ ನಿರ್ಮಾಣ ಸೇರಿದಂತೆ ಮುನ್ನೆಚ್ಚರಿಕಾ ಕ್ರಮಗಳ ಅಗತ್ಯವಿದೆ ಎಂದು ಪುನರುಚ್ಚರಿಸಿದರು. ಸರ್ಕಾರ ಮಾನವೀಯ ದೃಷ್ಟಿಯಿಂದ ಸ್ಪಂದಿಸಬೇಕೆಂದು ಆಗ್ರಹ ವ್ಯಕ್ತವಾಯಿತು. ಇದೇ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಶಾಸಕ ಸಿಮೆಂಟ್ ಮಂಜು ಇತರರು ಉಪಸ್ಥಿತರಿದ್ದರು.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಮಾತಾಡ್ತೀನಿ. ನನ್ನ ಕಣ್ ಮುಂದೆ ನಡೆದಂತ ವಿಚಾರ ಇದು. ಅವನು ಬೇಕು ಅಂತ ಬಂದ, ಬೇಡ ಅಂತ ಗೊತ್ತಲ್ಲ, ಬಂದವನು ಗೊತ್ತಲ್ಲ. ಬಂದನು, ಆ ಕಡೆ ಬೈಕ್ ಬರ್ತಾ ಇತ್ತು, ಈ ಕಡೆಯಿಂದ ಬಂದು ರೈಟ್ ಸೈಡ್ ಎಳ್ಕೊಂಡು ಇವತ್ತು ಅನಾಹುತವಾಗಿದೆ.
ಹೊಳೆ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಘಟನೆ ಅದು ಗಣೇಶನ ಮೆರವಣಿಗೆ ಬಹಳ ಶಾಂತ ರೀತಿಯಿಂದ ಹೋಗ್ತಾ ಇರುವಂಥ ಮೆರವಣಿಗೆಯಲ್ಲಿ ಅಚಾನಕ್ಕಾಗಿ ಲಾರಿ ಡ್ರೈವರ್ನ ನಿರ್ಲಕ್ಷ್ಯದಿಂದ ಇವತ್ತು ಸುಮಾರು 9 ಜನ ಸಾವನ್ನಪ್ಪಿದ್ದಾರೆ. ಆ ಸಾವನ್ನಪ್ಪಿರೋ ಮನೆಗಳಿಗೆ ಸುಮಾರು 4 ಮನೆಗಳಿಗೂ ಕೂಡ ನಾವು ಹೋಗಿ ಭೇಟಿ ಮಾಡಿದ್ದೀವಿ. ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್, ಒಬ್ಬರು 94% PCMB ಓದ್ತಾ ಇರುವಂಥ ವಿದ್ಯಾರ್ಥಿ. ಇಲ್ಲಿ ಅಡ್ಮಿಟ್ ಆಗಿರೋರೆಲ್ಲರೂ ಕೂಡ ಇಂಜಿನಿಯರಿಂಗ್ ಕಾಲೇಜ್. ಗಣೇಶನ ಹಬ್ಬ ಆಗ್ತಾ ಇದೆ, ನೋಡೋಣ ಅದನ್ನ ಅಂತೇಳಿ ಕಾಲೇಜಿಂದ ಆಚೆ ಬಂದು ಗಣಪತಿ ಮೆರವಣಿಗೆಯಲ್ಲಿ ನಿಂತಿದ್ದ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ನಿಜಕ್ಕೂ ಬಹಳ ನೋವು ತರ್ತಕ್ಕಂಥ ಸಮಾಚಾರ. ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ಯುವಕರೇ, ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್. ಉಳಿದವ್ರು ಕೆಲವರು ಯಾರೋ ಫಸ್ಟು ಮೋಟ್ರ್ ಬೈಕಲ್ಲಿ ಓದ್ತಾ ಇರೋರು, ಗುದ್ದಿರೋರು ಮಾತ್ರ ಸ್ವಲ್ಪ 53 ವರ್ಷ ವಯಸ್ಸಾಗಿದೆ. ಎಲ್ಲರೂ ನಾನು ಎಲ್ಲರ ಮನೆಗೆ ಹೋಗಿದ್ದೆ, ಯಾರೂ ಧನಿಕರು ಯಾರೂ ಇಲ್ಲ, ಎಲ್ಲ ಬಡವರೇ. ಒಬ್ಬೇ ಮಗ ಇರ್ತಕ್ಕಂಥದ್ದು. 2 ಮನೆಗೆ ಹೋದಾಗ ಅವ್ರ ಒಬ್ಬೇ ಮಗ, ಅವರೇ ದಿಕ್ಕು.
ಇಲ್ಲಿನೂ ನಾವು ನೋಡ್ತಾ ಇದ್ದೀವಿ, ಕಾಲೇಜ್ ಅವರೆಲ್ಲ ಹೇಳ್ತಾ ಇದ್ರು, ನಮಗೆ ಕಾಲೇಜ್ ಎಕ್ಸಾಮ್ಸ್ ಇದೆ ಇನ್ನು 2 ತಿಂಗಳಲ್ಲಿ, ನಾವು ಇಲ್ಲಿದ್ದೀರಿ, ನಮ್ಮ ಎಕ್ಸಾಮ್ ಗತಿ ಏನು ಅಂತ ಕೇಳ್ತಾ ಇದ್ರು. ಅದಕ್ಕೆ ಅಲ್ಲಿನ ಕಾಲೇಜ್ ಪ್ರಿನ್ಸಿಪಲ್ ಇರ್ಬೋದು, ನಮ್ಮ ಎಜುಕೇಷನ್ ಮಿನಿಸ್ಟ್ರ್ ಇರ್ಬೋದು, ಹೈಯರ್ ಎಜುಕೇಷನ್ ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ಏನು ಪರಿಹಾರ ಕೊಟ್ಟಿದ್ದಾರೆ, ಅವನ್ನ ನಾವು ಮನೆಗಳಿಗೆ ಅಲ್ಲಿ ಹೋಗಿ ಭೇಟಿ ಮಾಡಿದಾಗ ಎಲ್ಲರದು ಅದೇ ಕಂಪ್ಲೇಂಟು ಮತ್ತು ಆಗ್ರಹ. 5 ಲಕ್ಷ ಕೊಟ್ಟಿದ್ದಾರೆ, ಅದರಿಂದ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ, ಮುಂದಿನ ಜೀವನ ಹೆಂಗೆ? ಇನ್ನು ಕೆಲವರು ಮದುವೆ ಆಗ್ಬಿಟ್ಟಿದ್ದಾನೆ, ಈಗ ತಾನೇ ಕೆಲವರು ಒಂದೆರಡು ವರ್ಷ 3 ವರ್ಷದಿಂದ ಮದುವೆ ಆಗಿದ್ದಾರೆ, ಮಕ್ಕಳಿದ್ದಾರೆ. ಈ ಥರದ ಪರಿಸ್ಥಿತಿ, ಯಾರಿಗೂ ಅರ್ಧ ಎಕರೆ 1 ಎಕರೆ ಮೇಲೆ ಜಮೀನಿಲ್ಲ. ಈ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ಇದನ್ನು 25 ಲಕ್ಷಕ್ಕೆ ಏರಿಕೆ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಕೇಂದ್ರ ಸರ್ಕಾರವನ್ನು ಕೂಡ ಪರಿಹಾರ ಘೋಷಣೆ ಮಾಡಿದೆ. ನಾನು ಬೇರೆ ಬೇರೆ ರಾಜ್ಯಕ್ಕೆ ಬಹಳಷ್ಟು ಪರಿಹಾರ ಕೊಟ್ಟಿದ್ದೀನಿ. ನಮ್ಮ ರಾಜ್ಯದ ಜನ ಈ ಥರ ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ನಾವು ಉದಾರತೆಯಿಂದ ನಾವು ಸಹಾಯ ಮಾಡಬೇಕು. ನಾನು ಕೂಡ ಮಾತಾಡ್ತೀನಿ, ಸಂಬಂಧಪಟ್ಟಂಥ ಮಂತ್ರಿಗಳ ಜೊತೆ ನಾನು ಕೂಡ ಮಾತಾಡ್ತೀನಿ. ಇದೊಂದು ಬಹಳ ನೋವಿನ ಸಂಗತಿ.